ನಾಯಕನಹಟ್ಟಿ ಕೃಷಿ ಪತ್ತಿನ ಸಹಕಾರ ಸಂಘ ದಿವಾಳಿ ಆಗುವುದಕ್ಕೆ ಹಿಂದಿನ ಕಾರ್ಯದರ್ಶಿ ಅಂತ ನಾಯಕನಹಟ್ಟಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ GR Ravikumar ಅವರು ನೇರವಾಗಿ ಆರೋಪ ಮಾಡಿದರು. ಪಟ್ಟಣದ ನಾಯಕನಹಟ್ಟಿ ಕೃಷಿ ಪತ್ತಿನ ಸಹಕಾರ ಸಂಘದ ಸಾಮಾನ್ಯ ಸಭೆ ಶುಕ್ರವಾರ ನಡೆಯಿತು. ಆ ಸಭೆಯಲ್ಲಿ GR Ravikumar ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಸಂಘದ ಒಂದು ಸಹಕಾರ ಸಂಘದ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕಾದ್ರೆ ಸಾಲ ಸೌಲಭ್ಯ ಪಡೆದ ರೈತರು ಸರಿಯಾದ ಸಮಯಕ್ಕೆ ಹಣ ಮರುಪಾವತಿ ಮಾಡಿದರೆ ಸಂಘ ಅಭಿವೃದ್ಧಿ ಆಗಲು ಸಾಧ್ಯ ಅಂತ ಹೇಳಿದರು. ಇನ್ನು ಷೇರುದಾರರು ಹಣ ಮರುಪಾವತಿ ಮಾಡದೆ ಹೋದರೆ 3 ಬಾರಿ ತಿಳುವಳಿಕೆ ನೋಟಿಸ್ ಜಾರಿ ಮಾಡಲಾಗುವುದು ಅಂತ ಎಚ್ಚರಿಸಿದರು. ನಾಯಕನಹಟ್ಟಿ ಕೃಷಿ ಪತ್ತಿನ ಸಹಕಾರ ಸಂಘ 41,31,000 ರೂಪಾಯಿ ಸಾಲದ ಸುಳಿಯಲ್ಲಿ ಸಿಲುಕಿದೆ. ಇದಕ್ಕೆ ಕಾರಣ ಹಿಂದಿನ ಕಾರ್ಯದರ್ಶಿಗಳು ಅಂತ ಆರೋಪಿಸಿದರು. ಇನ್ನು ಗುಜ್ಜಗಾನಹಳ್ಳಿ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ತಾತ್ಕಾಲಿಕವಾಗಿ ಕಾರ್ಯದರ್ಶಿ ಬೋರಣ್ಣವರನ್ನು ಆಯ್ಕೆ ಮಾಡಲಾಗಿದೆ ಅಂತ ತಿಳಿಸಿದರು. ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕು, ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆವರೆಗೂ ಪಡಿತರ ರೇಷನ್ ನೀಡಬೇಕು, ಸರಿಯಾದ ಸಮಯಕ್ಕೆ ಅಧಿಕಾರಿಗಳು ಬರಬೇಕು ಅಂತ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು GR Ravikumar, ಉಪಾಧ್ಯಕ್ಷರು GS Krishnappa, ನಿರ್ದೇಶಕರುಗಳಾದ ಗೊಂಚಿಗಾರ ಪಾಲಯ್ಯ, NP Manjunath, Haikal Rajaiah, Somalla Nayak, BO Bosarangappa ಹಾಗೂ JP Basavaraj, Mohammed Akramulla, Neelam ಹಾಗೂ L Suresh, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬೋರಣ್ಣ, ಪ್ರಭಾರ ಕಾರ್ಯದರ್ಶಿ ಹಾಗೂ ನಾಯಕನಹಟ್ಟಿ ಗ್ರಾಮ ಪಂಚಾಯತ್ ಸದಸ್ಯ R Srikanth, N Maruti ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಸಂಘದ ಆಡಳಿತ ಮಂಡಳಿಯ ಸಭೆಯನ್ನು ಆಯೋಜಿಸಲಾಗಿತ್ತು. ಇಂದಿನ ಮೀಟಿಂಗ್ನಲ್ಲಿ ಓದಿ ರೆಕಾರ್ಡ್ ಮಾಡುವುದು ಅಜೆಂಡಾ ಮತ್ತು ಪ್ರಾಥಮಿಕ ಸಹಕಾರ ಸಂಘದ ಕಟ್ಟಡ ದುರಸ್ತಿಗಳು ಮತ್ತು ಪೀಠೋಪಕರಣಗಳ ಬಗ್ಗೆ ಸಬ್ಜೆಕ್ಟ್ ಮ್ಯಾಟರ್ ಚರ್ಚೆ ಆಯಿತು. KCC ಸುಸ್ತಿ ಸಾಲ ಮನ್ನಾ ಮಾಡುವ ವಿಚಾರ, ಸಾಲ ಸದಸ್ಯರಿಗೆ ತಿಳುವಳಿಕೆ ನೋಟಿಸ್ ಕೊಡುವ ವಿಚಾರ, ಭೂ ಅಭಿವೃದ್ಧಿ ಕೊಡ್ತಕ್ಕಂಥ ಭೂ ಅಭಿವೃದ್ಧಿ ಸಾಲ ಕೊಡಲು ಚರ್ಚಿಸುವ ವಿಚಾರ, ಪ್ರಭಾರ ವ್ಯವಸ್ಥಾಪಕರನ್ನು ಆಯ್ಕೆ ಮಾಡಿಕೊಳ್ಳುವ ವಿಚಾರ, ಕರ್ನಾಟಕ ಮಾಹಿತಿ ಹಕ್ಕು ಅಧಿನಿಯಮ ಅರ್ಜಿ ಚರ್ಚಿಸಿ ಮುಂದಿನ ಕ್ರಮಕ್ಕಾಗಿ ಚರ್ಚಿಸುವ ವಿಚಾರ, CDCC bank ಇಲ್ಲೇ ನಾಯಕನಹಟ್ಟಿಯಲ್ಲಿ ನಮ್ಮ ಬ್ಯಾಂಕ್ ಇದೆ, ನಮ್ಮ ಒಂದು ಆವರಣದಲ್ಲಿ ಸ್ಥಾಪನೆ ಆಗಬೇಕಂತೇಳಿ ಎಲ್ಲ ಸರ್ವ ಸದಸ್ಯರು ಚರ್ಚೆ ಮಾಡಿ ಅದರ ಅನುಮೋದನೆ ಕೊಟ್ಟಿದ್ದಾರೆ. ಆಮೇಲೆ 2021-22ನೇ ಸಾಲಿಂದು, 2022-23 ಸಾಲು, 2023-24ನೇ ಸಾಲಿನ ಆಡಿಟ್ ವರದಿಯ ಪ್ರಕಾರ ವೇತನ ಪಡೆದಂಥ ಮಾಜಿ ಕಾರ್ಯದರ್ಶಿ ಮತ್ತು ಲೆಕ್ಕ ಸಹಾಯಕರ ವೇತನ ಪಡೆದಿರುವ ಮಾಹಿತಿ ಕುರಿತು ಚರ್ಚಿಸಲಾಗಿದೆ. ಇಂದಿನ ಒಂದು ಸಭೆಯಲ್ಲಿ ಈ 3 ವರ್ಷದ ಅವಧಿಯಲ್ಲಿ ರಿಟೈರ್ಡ್ ಆಗ್ತಕ್ಕಂಥ ಕಾರ್ಯದರ್ಶಿ, ಮಾಜಿ ಕಾರ್ಯದರ್ಶಿಗಳು ಏನು ಮಾಡಿದ್ರು ಅದರದ ಬಗ್ಗೆನೂ ಮಾಹಿತಿ ಚರ್ಚೆ ಆಗಿದೆ. ಸಹಕಾರ ಸಂಘದ ಬೈಲ ಪ್ರಕಾರವಾಗಿ ಕಡಿಮೆ ಷೇರುದಾರರು ಇರ್ತಕ್ಕಂಥದ್ದು ಹೆಚ್ಚುವರಿ ಷೇರನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು, ಆಮೇಲೆ ವಾಹನ, ನಮ್ಮ ಸಂಘದಲ್ಲಿರ್ತಕ್ಕಂಥ ವಾಹನಗಳ ಸಲಕರಣೆಗಳು ಏನೇನಿದ್ದಾವೆ, ಯಂತ್ರೋಪಕರಣಗಳಿದೆ, ಅದ್ರ ಬಗ್ಗೆ ಚರ್ಚೆ ಆಗಿದೆ. ಇನ್ನು ಹಲವಾರು ರೀತಿಯ ಒಂದು ಕಾಮಗಾರಿಗಳು ಅಭಿವೃದ್ಧಿ ಬಗ್ಗೆ ಎಲ್ಲ ರೈತರ ಒಂದು ಹಿತದೃಷ್ಟಿಯಿಂದ ಇಟ್ಕೊಂಡು ಈ ಸಂಘವನ್ನು ನಷ್ಟದಲ್ಲಿದೆ, ಅಭಿವೃದ್ಧಿಯತ್ತ ಕೊಂಡೊಯ್ಯಲಿಕ್ಕೆ ಎಲ್ಲ ಸರ್ವ ಸದಸ್ಯರು ಸೇರಿಸಿ ಒಮ್ಮತದ ತೀರ್ಮಾನಕ್ಕೆ ಬದ್ಧರಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.